ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು Thai curry recipe ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಇದಕ್ಕೆ ಬೇಕಾಗಿರೋ ತರಕಾರಿಗಳು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಹಾಗೆ ಮಶ್ರೂಮ್ ಮತ್ತು ಬ್ರಾಕಲಿ. ಈ ಥರ ಗಟ್ಟಿ ಗಟ್ಟಿ ಆಗಿರುವಂಥ ತರಕಾರಿಗಳನ್ನ ನೀವು ತಗೋಬೋದು. ಬೇಬಿ ಕಾರ್ನ್ ಕೂಡ ತೊಗೊಳ್ಬೋದು, ಸ್ವೀಟ್ ಕಾರ್ನ್ ಕೂಡ ಹಾಕ್ಕೊಳ್ಬೋದು, ಮತ್ತು ಬೆಲ್ ಪೆಪ್ಪರ್ಸ್ ಕಲರ್ ಕಲರ್ ಬರುತ್ತಲ್ಲ, ಎಲ್ಲೋ, ರೆಡ್, ಅದನ್ನು ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ 5 ತರಕಾರಿ ಇತ್ತು, ಅಷ್ಟು ಹಾಕ್ಕೊಂಡಿದ್ದೀನಿ. ಈ ರುಬ್ಕೊಳ್ಳೋಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ನಿಂಬೆಹಣ್ಣು ಸಿಪ್ಪೆನ ಒರ್ಕೊಬೇಕು. ನಿಂಬೆಹಣ್ಣು ಸಿಪ್ಪೆನ ಒರ್ಕೊಂಡು ನೋಡಿ, ವೈಟ್ ವೈಟ್ ಇರುತ್ತಲ್ಲ, ಅದನ್ನು ಜಾಸ್ತಿ ಡೀಪಾಗಿ ಒರ್ಕೊಳ್ಬಾರ್ದು. ಯಾಕೆ ಅಂತಂದರೆ ಕಹಿ ಬಂದ್ಬಿಡುತ್ತೆ. ಬರೀ ಮೇಲ್ಮೇಲೆ ಒರ್ಕೊಂಡು ಈ ಥರ ಸಿಪ್ಪೆ ತೊಗೊಂಡಿದ್ದೀನಿ. ಆಮೇಲೆ ಲೆಮನ್ ಗ್ರಾಸ್, ನಮ್ಮನೆ ಪಾಟಲ್ಲೇ ಬೆಳೆಸಿದ್ದ ಲೆಮನ್ ಗ್ರಾಸ್. ಆ್ಯಕ್ಚುಲಿ ಈ ಥಾಯ್ ಕರಿಗೆ ಇವೆರಡು ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ತಾರೆ. ಹಾಗೆಯೇ ತಾಯಿ ಜಿಂಜರ್ ಅಂತ ಬರುತ್ತಂತೆ, ಅದನ್ನು ಹಾಕಬೇಕು ಅಂತ ಹೇಳ್ತಾರೆ. ಮತ್ತು ಅರಿಶಿನ ತಾಯಿ ಇದು ಟರ್ಮರಿಕ್ ಅಂತ ಹೇಳ್ತಾರೆ, ಅದು ಬರುತ್ತೆ ಅಂತ. ಆದರೆ ಅದು ಯಾವುದೂ ಇರಲಿಲ್ಲ, ಇದ್ದಿದ್ದರಲ್ಲೇ ಮಾಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ರುಬ್ಕೊಳ್ಳೋಕ್ಕೆ ಇಷ್ಟನ್ನು ಹಾಕ್ಕೊಳ್ಬೇಕು. ಒಂದು ಚಿಕ್ಕ ಈರುಳ್ಳಿ, ಹಾಗೆ ನಿಂಬೆಹಣ್ಣು ಸಿಪ್ಪೆ, ಆಮೇಲೆ ಲೆಮನ್ ಗ್ರಾಸ್, ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ನಾನು 7 ಹಾಕ್ಕೊಂಡಿದ್ದೆ, 4 ಜನಕ್ಕೆ ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ 7 ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದೆರಡು ಹಾಕ್ಕೊಳ್ಬೋದು, ಯಾಕೆಂದರೆ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದೇ ಕಾಯಿ ಹಾಲು. ಇಲ್ಲಿ ಕಾಯಿ ಹಾಲು ಫಸ್ಟೇ ತೊಗೊಂಡಿದ್ದೆ, 2 ತೆಂಗಿನಕಾಯ್ದು ಕಾಯಿ ಹಾಲು ತೊಗೊಂಡಿದ್ದೆ, ಜಾಸ್ತಿ ಆಗಲಿ ಕ್ವಾಂಟಿಟಿ ಅಂಥೇಳಿ. ಸೊ ಕಾಯಿ ಹಾಲು ಸಿಹಿ ಇರೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನಾನು ರುಬ್ಕೊಳ್ಳೋಕ್ಕೆ ಅದು ತೋರ್ಸೋದು ನಾನು ಬಿಟ್ಬಿಟ್ಟೆ. ಧನ್ಯ ಮತ್ತು ಜೀರಿಗೆ ಹಾಗೂ ಮೆಣಸು ಮೂರನ್ನು ಹುರ್ಕೊಂಡು 1 ಟೀ ಸ್ಪೂನಷ್ಟು ಮೂರನ್ನು ಹುರ್ಕೊಂಡು ಪುಡಿ ಮಾಡಿಕೊಂಡು ಅದನ್ನು ಹಾಕ್ಕೋಬೇಕು ರುಬ್ಕೊಳ್ಳೋಕ್ಕೆ. ಈಗ ಬಾಣಲೆಗೆ ಯಾವುದು ಗಟ್ಟಿಯಾಗಿರುತ್ತೆ ಫಸ್ಟ್ ಆ ತರಕಾರಿನ ಫ್ರೈ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ಫಸ್ಟು ನೀವು ಸಂಬಾರ ಅಂತ ಹೇಳ್ತಾರೆ, ಸಂಬಾರ ಬೀಜ ಬರುತ್ತಲ್ಲ, ಕೊತ್ತಂಬರಿ ಬೀಜ, ಅದನ್ನು 1 ಸ್ಪೂನಷ್ಟು ಹುರ್ಕೊಳ್ಬೇಕು. ಆಮೇಲೆ ಮೆಣಸು, ಬಿಳಿ ಮೆಣಸು ಬರುತ್ತೆ, ವೈಟ್ ಪೆಪ್ಪರ್ ಅಂತ ಹೇಳ್ತಾರೆ, ಅದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಕಪ್ಪು ಪೆಪ್ಪರ್ನೇ ಮೆಣಸನ್ನೇ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಡ್ರೈ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಜೀರಿಗೆನೂ ಕೂಡ 1 ಸ್ಪೂನಷ್ಟು ಹಾಕ್ಕೊಂಡು ಇವು ಮೂರನ್ನು ಡ್ರೈ ಫ್ರೈ ಮಾಡಿಕೊಂಡು ಆ ರುಬ್ಕೊಳ್ಳೋಕ್ಕೆ ಇತ್ತಲ್ಲ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಅದ್ರ ಜೊತೆಗೆ ಹಾಕ್ಕೊಂಡು ಈ ಥರ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಸೇರಿಸ್ಕೊಬೇಕು. ಯಾವಾಗ ತರಕಾರಿಗಳು ಫ್ರೈ ಮಾಡ್ತಿರ್ತೀರಲ್ಲ, ಆಗಲೇ ಇದನ್ನು ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೋಬೇಕು. ಕೊನೆಯಲ್ಲಿ ಮಶ್ರೂಮ್ ಹಾಕ್ಕೊಳ್ಳಿ, ಯಾಕೆಂದರೆ ಮಶ್ರೂಮ್ ಬೇಗನೆ ಬೆಂದೋಗುತ್ತೆ. ಸೊ ಮಶ್ರೂಮ್ ಹಾಗಾಗೆ ಸಿಗಬೇಕು ಅಂತಂದರೆ ತುಂಬ ಹುರ್ಕೊಬಾರ್ದು. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಕಾಯಿ ಹಾಲು ಸೇರಿಸ್ಕೊತಾ ಇದ್ದೀನಿ. ಆದರೆ ಇದನ್ನೇ ಟ್ರೆಡಿಷ್ನಲ್ ಮೆಥಡ್ ಅಂತ ಹೇಳೋಕ್ಕಾಗಲ್ಲ. ನಾನಿದು Thai curry ಇಂಡಿಯನ್ ವರ್ಷನ್ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಅವರು ಫಸ್ಟ್ ಕೋಕೋನಟ್ ಮಿಲ್ಕ್ ಹಾಕ್ಕೊಂಡು ಆಮೇಲೆ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ಇನ್ನೂ ಏನೇನೋ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾರೆ. ಅವ್ರದ್ದು ಮೆಥಡೇ ಬೇರೆ ಇರುತ್ತೆ ಮಾಡೋವಂಥದ್ದು. ಇದು ನಮ್ಗೆ ಅನುಕೂಲ ಆಗುವಂಥ ಮೆಥಡಲ್ಲಿ ತೋರಿಸಿದ್ದೀನಿ. ಸೊ ನಾನು ಫಸ್ಟು ಕೊಕೊನಟ್ ಆಯಿಲ್, ತೆಂಗಿನಕಾಯಿ ಎಣ್ಣೆ ಫಸ್ಟಿಗೆ ತರಕಾರಿ ಫ್ರೈ ಮಾಡೋಕ್ಕೆ ಯೂಸ್ ಮಾಡಿದ್ದೀನಿ. ಅದು ಹೇಳೋದು ಮರ್ತಿದ್ದೀನಿ. ಸೊ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ತೆಂಗಿನಕಾಯಿ ಹಾಲೇ ತುಂಬ ಸಿಹಿ ಸಿಹಿ ಇರುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ಬರುತ್ತೆ ಅಂತ. ಸೊ ಇವಾಗ ನಾನು ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ. ಉಪ್ಪನ್ನು ತರಕಾರಿ ಹುರಿವಾಗಲೇ ನಾನು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಅವಾಗವಾಗ ಉಪ್ಪು ಚೆಕ್ ಮಾಡಿಕೊಂಡು ಎಷ್ಟು ರುಚಿಗೆ ತಕ್ಕಷ್ಟು ನಿಮಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಖಾರನೂ ಕಮ್ಮಿ ಆದರೆ ಮಧ್ಯ ಮಧ್ಯದಲ್ಲಿ 2-3 ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ನಾನು ಹಾಗೆ ಮಾಡಿರೋದ್ರಲ್ಲಿ. ಇದೇನೆಂದರೆ ಎಲ್ರಿಗೂ ಅಷ್ಟು ಇಷ್ಟ ಆಗಲ್ಲ. ಮೇ ಬಿ ನಮ್ಮ ಜನ್ರೇಷನ್ ಅವ್ರಿಗೆ ಇಷ್ಟ ಆಗ್ಬೋದು ಅನಿಸುತ್ತೆ, ಅಥವಾ ಜೆನ್ಸಿ ನಮಗಿಂತ ಚಿಕ್ಕವ್ರಿಗೂ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಎಲ್ರಿಗೂ ಇದು ಇಷ್ಟ ಆಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಬಂದಂಗೆ ಅನಿಸುತ್ತೆ. ಬಟ್ ತುಂಬ ತರಕಾರಿಗಳಿರೋದ್ರಿಂದ ಮಕ್ಳುಗಳಿಗೆ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಮಕ್ಕಳು ಏನು ಅಷ್ಟು ಇಷ್ಟಪಡೋದಿಲ್ಲ, ನನ್ನ ಮಗಳು ಏನು ಅಷ್ಟು ಇಷ್ಟಪಡಲಿಲ್ಲ. ಬಟ್ ನಾನು ಹಂಗೂ ತಿನ್ನಿಸ್ದೆ, ಚೆನ್ನಾಗೇ ತರಕಾರಿ ತಿನ್ನಿಸ್ದೆ ಅವಳಿಗೆ. ನನಗಿಂಥವೆಲ್ಲ ತಿನ್ನೋದು ಅಂದರೆ ತುಂಬ ಇಷ್ಟ. ನನಗೆ ಜಂಕ್ ಎಷ್ಟು ಇಷ್ಟನೋ ಅಷ್ಟೇ ನನಗೆ ಈ ಥರ ಚೆನ್ನಾಗಿ ತರಕಾರಿಗಳು ತಿನ್ನೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಥರ ನಂಗೆ Thai curry ಒಂಥರ ನನಗಿಷ್ಟ ಆಗುತ್ತೆ. ಸೊ ಯಾರ್ಯಾರಿಗೆ ಇಷ್ಟ ಆಗಬಹುದು ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಸಲ ಟ್ರೈ ಮಾಡಿದ್ಮೇಲೆ ಹೇಳೋಕ್ಕಾಗಲ್ಲ ಮನೇಲಿ ಯಾರಿಗಿಷ್ಟ ಆಗುತ್ತೆ ಯಾರಿಗಿಷ್ಟ ಆಗಲ್ಲ ಅಂತ. ಆಮೇಲೆ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಒಂದು ಬೇಜಾರು ಕೆಲಸ ಏನಂದರೆ ಕಾಯಿ ತುರ್ಕೊಂಡು ಕಾಯಿ ಹಾಲು ತೆಕ್ಕೊಳ್ಳೋದೇ ಒಂದು ಪ್ರೋಸೆಸ್ಸು, ಅದೇ ಒಂದು ಬೇಜಾರಂತ ಅನಿಸುತ್ತೆ. ಬಟ್ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ ಮನೇಲಿ. ಸಿಂಪಲಾಗಿ ತೋರಿಸಿದ್ದೀನಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಎಫರ್ಟ್ ಇದೆ ಅಂತ ನಿಮ್ಗೆ ಅನಿಸಿದ್ರೆ.